ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಸುಂದರವಾಗಿರುವಂಥ 1 ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿದರೆ ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದು 3 ಗ್ರಾಮ್ ಗೋಲ್ಡ್ ಜುಮ್ಕ ತುಂಬ ಚೆನ್ನಾಗಿದೆ ನೋಡ್ಬೋದು. ಮೇಲೆ ಬೆಂಡೋಲಿಲಿ ಒಂದು ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ಸ್ಕ್ವಯರ್ ಆಕಾರದಲ್ಲಿ, ತುಂಬ ಸುಂದರವಾಗಿದೆ ಅದು. ಕೆಳಗಡೆ ಪಂಜರ ಆಕಾರದಲ್ಲಿ ಜುಮ್ಕವನ್ನು ಕೊಟ್ಟು ಅದಕ್ಕೆ ಗೋಲ್ಡ್ ಗುಂಡುಗಳನ್ನು ಫಿನಿಶಿಂಗ್ ಕೊಟ್ಟಿದ್ದಾರೆ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರುಪ ಬರುತ್ತೆ ಅದೇ ರೀತಿ ತಿರುಪವನ್ನು ಕೂಡ ಕೊಟ್ಟಿರ್ತೀವಿ. ಇದಕ್ಕೆ 5 ವರ್ಷ ವ್ಯಾರಂಟಿ ಇರುತ್ತೆ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಕ್ಕೆ ಹೋಗಬಾರ್ದು ರೀ. ಹಾಗೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಈ ಜುಮ್ಕದ ಬೆಲೆ 350 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡರ್ ಮಾಡಿ. ನೆಕ್ಸ್ಟ್ ಡಿಸೈನು 2 ಗ್ರಾಮ್ ಗೋಲ್ಡ್ ಕಿವಿಯೋಲೆಗಳು ನೋಡಿ, ಒಂಥರ ವಂಕಿ ಥರ ಬಂದಿದೆ ನೋಡಿ. ಇವಾಗಂತೂ ಇದು ತುಂಬ ಟ್ರೆಂಡಿಂಗಲ್ಲಿದೆ. ಅದು ಏನು ಫ್ಲವರ್ ಇದೆ ನೋಡಿ, ಅದೆರಡು ಮಧ್ಯದಲ್ಲಿ ಬರುತ್ತೆ. ಮೇಲೆ ಒಂದು ವಂಕಿ ಕೊಟ್ಟಿದ್ದಾರೆ ನೋಡಿ, ಅದನ್ನು ಬುಗುಡಿ ಹಾಕೋತೀವಿ ನೋಡಿ, ಅಲ್ಲಿ ಸಿಗಿಸ್ಕೋಬೇಕು. ಕೆಳಗಡೆ ಸ್ಟೇಟ್ ಇರುತ್ತೆ ನೋಡಿ, ಅದನ್ನು ಕೆಳಗಡೆ ಹೋಲಿರುತ್ತೆ ನೋಡಿ, ಬೆಂಡೋಲೆ ಹಾಕಬೇಕಾದ್ರೆ ಅಲ್ಲಿ ಸಿಗಿಸ್ಕೊಂಡು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು 2 ಗ್ರಾಮ್ ಗೋಲ್ಡ್ ಪಾಲಿಶ್ ಆಗಿರುತ್ತೆ. ಇದಕ್ಕೆ ನಾವು 2 ವರ್ಷ ವ್ಯಾರಂಟಿ ಕೊಡ್ತೀವಿ. ಡ್ಯಾಮೇಜ್ ಆದರೆ ವ್ಯಾರಂಟಿ ಇರಲ್ಲ, ಕಲರಿಗೆ ಮಾತ್ರ ವ್ಯಾರಂಟಿ ಕೊಡ್ತೀವಿ. ಇಲ್ಲಿ ಹಾಕಿಬಿಟ್ಟು ತೋರಿಸ್ತೀವಿ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಈ ಥರ ಕಾಣಿಸುತ್ತೆ ನೋಡಿ. ಇವಾಗಂತೂ ತುಂಬ ಚೆನ್ನಾಗಿ ಈ ಥರ ಡಿಸೈನ್ ಇರುವಂಥ ಕಿವಿಯೋಲೆಗಳನ್ನು ಹಾಕ್ತಾ ಇದ್ದಾರೆ. ಯಾಕಂದರೆ ಈ ಡಿಸೈನ್ ಹಾಕೋದ್ರಿಂದ ಕಿವಿ ತುಂಬೋಗ್ಬಿಡುತ್ತೆ, ಅಷ್ಟೊಂದು ಚೆನ್ನಾಗಿದೆ. ಅದರಲ್ಲಿ ಸ್ಟೋನು ಮತ್ತು ಮುತ್ತುಗಳನ್ನು ಕೊಟ್ಟಿದ್ದಾರೆ ನೋಡಿ, ಇನ್ನೂ ಕೂಡ ಮುದ್ದಾಗಿ ಕಾಣಿಸ್ತಾ ಇದೆ. ಇದ್ರ ಬೆಲೆ 599 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಅಲ್ಲಿ ಕಡ್ಡಿ ಕೊಟ್ಟಿದ್ದೀವಿ ನೋಡಿ, ಅದು ಯಾವುದೇ ಕಾರಣಕ್ಕೂ ಕೂಡ ಕಟ್ಟಾಗೋದಿಲ್ಲ. ನೋಡ್ಬೋದು ನೀವು ಯಾವ ಥರ ಬೇಕಾದರೂ ಕೂಡ ಇದನ್ನು ಬೆಂಡ್ ಮಾಡ್ಬೋದು. ಹಾಗಂತ ಹೇಳ್ಬಿಟ್ಟು ಜೋರಾಗೆ ಫ್ರೆಶ್ ಮಾಡೋಕ್ಕೆ ಹೋಗಬೇಡಿ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟ್ ಡಿಸೈನ್ ನೋಡೋದಾತಂದರೆ ಇದು 2 ಗ್ರಾಮ್ ಗೋಲ್ಡ್ ಚೈನ್ ನೋಡಿ. ಇದು ಚಿಕ್ಕವರು ಹಾಕ್ಕೋಬೋದು, ದೊಡ್ಡವರು ಕೂಡ ಹಾಕ್ಕೋಬೋದು. ತುಂಬ ಸುಂದರವಾಗಿರುತ್ತೆ. ಇದ್ರದ್ದು 18 ಇಂಚ್ವರೆಗೂ ಬರುತ್ತೆ. ತುಂಬ ಡಿಮ್ಯಾಂಡಲ್ಲಿ ಹಾಗೆ ತುಂಬ ಸೇಲ್ ಆಗಿರುವಂಥ ಡಿಸೈನಲ್ಲಿ ಇದು ಒಂದು ಕೂಡ. ಇದ್ರ ಬೆಲೆ 250 ರೂಪಾಯಿ ಆಗುತ್ತೆ. ಇದಕ್ಕೂ ಕೂಡ 2 ವರ್ಷ ವ್ಯಾರಂಟಿ ಇರುತ್ತೆ. ಇದು ಒಂಥರ ಬೇಗನೆ ಖಾಲಿ ಆಗುತ್ತೆ, ಯಾಕಂದರೆ ಬರೀ 250 ರೂಪಾಯಿಗೆ ಕೊಡ್ತಾ ಇದ್ದೀವಿ. ನೀವು ನೋಡಿದ ತಕ್ಷಣ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಬೆಳ್ಳಿ ಮೋಡ ಕಿವಿಯೋಲೆಗಳು ಮತ್ತು ಅದಕ್ಕೆ ಸ್ಟೇಟ್ ಮಾಟೀಲನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ಬೆಳ್ಳಿ ಮೋಡ ಮತ್ತು ಆ ಮಾಟೀಲ್ಗೆ 1 ಗ್ರಾಮ್ ಗೋಲ್ಡ್ ಪಾಲಿಷನ್ನು ಕೊಟ್ಟಿರುತ್ತೆ. ಮಾಟೀಲ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ಇನ್ನು ಬೆಳ್ಳಿ ಮೋಡ ಕಿವಿಯೋಲೆ ಬಗ್ಗೆ ನಿಮಗೆ ಹೇಳಬೇಕಾಗಿಲ್ಲ, ಹೇಗಿದೆ ಅಂತ ತೊಗೊಂಡವ್ರಿಗೆ ಗೊತ್ತೇ ಇರುತ್ತೆ. ತುಂಬ ಜನ ಕೇಳ್ತಾ ಇದ್ರಿ, ಬೆಳ್ಳಿ ಮೋಡ ಮೇಲೆ ಇರುವಂಥ ಬೆಂಡೋಲೆ ಮತ್ತು ಜುಮ್ಕವನ್ನು ಸಪ್ರೇಟಾಗಿ ಮಾಡ್ಕೋಬೋದಾ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಇದನ್ನು ಸಪ್ರೇಟ್ ಮಾಡ್ಕೋಬೋದು ನೋಡಿ. ಜುಮ್ಕ ನೀವು ತೆಗೆದ್ಬಿಟ್ಟು ಬರೀ ಮೇಲೆ ಇರುವಂಥ ಬೆಂಡೋಲೆ ಕೂಡ ಹಾಕ್ಕೋಬೋದು. ಎಲ್ಲಾದರೂ ಹೊರಟ್ರೆ ಕೆಳಗಡೆ ಇರುವಂಥ ಜುಮ್ಕವನ್ನು ಕೂಡ ಹಾಕ್ಕೋಬೋದು. ತುಂಬ ಚೆನ್ನಾಗಿರತ್ತೆ ನೋಡಿ.
ಹಾಗೆ ಇದು ಕಲರ್ ಬಂದುಬಿಟ್ಟು ಡಾರ್ಕ್ ಪಿಂಕಲ್ಲಿ ಬರುತ್ತೆ, ಫುಲ್ಲು ಡಾರ್ಕ್ ಪಿಂಕಲ್ಲಿ ಬರುತ್ತೆ, ಮೆರೂನ್ ಅಲ್ಲ, ಫುಲ್ ಡಾರ್ಕ್ ಪಿಂಕಲ್ಲಿ ಬರುತ್ತೆ. ತುಂಬ ಚೆನ್ನಾಗಿದೆ ನೋಡ್ಬೋದು. ಇಲ್ಲಿ ನಾವು ಹಾಕಿಬಿಟ್ಟು ತೋರಿಸ್ತೀವಿ ನೋಡಿ ಯಾವ ಥರ ಇರುತ್ತೆ ಅಂತ ನಿಮಗೂ ಕೂಡ ಗೊತ್ತಾಗಲಿ. ನೋಡಿ, ಹಾಕ್ಕೊಂಡಾಗ ಈ ಥರ ಚೆನ್ನಾಗಿರುತ್ತೆ ನೋಡಿ. ಯಾವುದಾದ್ರೂ ಮದುವೆಗಂತೂ ಮಸ್ತ್ ಅಂದ್ರೆ ಮಸ್ತ್ ಇರುತ್ತೆ, ಸೇಮ್ ಚಿನ್ನದ ಥರನೇ ಕಾಣಿಸ್ತಾ ಇದೆ. ನಿಮಗೆ ಬರೀ ಮಾಟಿಲ್ ಬೇಕಂದ್ರೂ ಸಿಗುತ್ತೆ, ಬರೀ ಇದು ಬೆಳ್ಳಿ ಮೋಡ ಕಿವಿಯೋಲೆಗಳು ಬೇಕಂದ್ರೂ ಕೂಡ ಸಿಗುತ್ತೆ. ಬರೀ ಮಾಟಿಲ್ ತೊಗೊಂಡ್ರೆ 300 ರೂಪಾಯಿ ಆಗುತ್ತೆ, ಬರೀ ಜುಮ್ಕವನ್ನು ತೊಗೊಂಡ್ರೆ 900 ರೂಪಾಯಿ ಆಗುತ್ತೆ. ಎರಡು ಸೇರಿ ತೊಗೊಂಡ್ರೆ 1100 ರೂಪಾಯಿ ಆಗುತ್ತೆ. ಎರಡು ಇಷ್ಟ ಆದರೆ ಎರಡು ತೊಗೊಳ್ಳಿ, ಇಲ್ಲಂತಂದರೆ ನೀವು ಸಿಂಗಲ್ ಆಗಿ ಕೂಡ ತೊಗೋಬೋದು. ನೆಕ್ಸ್ಟು ಡಿಸೈನು ಕೂಡ 2 ಗ್ರಾಮ್ ಗೋಲ್ಡ್ ನೆಕ್ಲೆಸ್ ನೋಡಿ. ಇದು ಅಂದರೂ ತುಂಬ ಚೆನ್ನಾಗಿ ಓಡ್ತಾ ಇದೆ ನಮ್ಮ ಹತ್ರ. ಇದರಲ್ಲಿ ಕಲರ್ ಕೂಡ ಇರುತ್ತೆ, ಲೈಟ್ ಗ್ರೀನ್ ಇದೆ, ಇದು ಮೆರೂನ್ ಕಲರಲ್ಲಿ ಬಂದಿದೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಲೈಟಿನ ಬೆಳಕಿಗಂದ್ರೂ ಮಿರ ಮಿರ ಅಂತ ಮಿಂಚ್ತಾ ಇದೆ. ಇದನ್ನು ಕೂಡ ದೊಡ್ಡವ್ರು ಕೂಡ ಹಾಕ್ಕೋಬೋದು, ಚಿಕ್ಕವ್ರು ಕೂಡ ಹಾಕ್ಕೋಬೋದು. ಇದರಲ್ಲಿ ಮೇಲೆ ಒಂದು 3 ಪದಕ ಕೊಟ್ಟರೆ ಕೆಳಗಡೆ ಒಂದು ಮುದ್ದಾಗಿರುವಂಥ ಫ್ಲವರ್ ಡಿಸೈನ್ ಪದಕವನ್ನು ಕೊಟ್ಟಿದ್ದಾರೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಇದೆ ಅಂತ ಹೇಳ್ಬಿಟ್ಟು. ಡಾರ್ಕ್ ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ಹಾಗೆ ವೈಟ್ ಕಲರ್ ಸ್ಟೋನು, ಕೆಳಗಡೆ ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ. ಸೈಡಲ್ಲಿ ಪಟ್ಟಿ ಚೈನ್ ಕೂಡ ಕೊಟ್ಟಿರುತ್ತೆ. ಅದ್ರ ಮ್ಯಾಚಿಂಗು ಕಿವಿಯೋಲೆಗಳು ಕೂಡ ಬಂದಿದೆ ನೋಡಿ. ಕೆಳಗಡೆದು ಯಾವ ರೀತಿ ಪದಕ ಇದೆ ನೋಡಿ, ಅದೇ ರೀತಿ ಮೇಲೆ ಕಿವಿಯೋಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದಕ್ಕೂ ಕೂಡ 2 ವರ್ಷ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ 399 ರುಪೀಸ್ ಆಗುತ್ತೆ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಹಾಗೆ ನೆಕ್ಲೆಸ್ಗೆ ಹಿಂದೆ ದಾರ ಕೂಡ ಕೊಟ್ಟಿರ್ತೀವಿ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ನೆಕ್ಸ್ಟು ಡಿಸೈನು ಪಂಚಲೋಹದ ಸಿಂಗಲ್ ಎಳೆ ಮಾಂಗಲ್ಯ ಚೈನು ಅಂಜಲಿ ಕಟ್ಟಿಂಗಲ್ಲಿ ಬಂದಿದೆ ನೋಡಿ. ತುಂಬ ಚೆನ್ನಾಗಿದೆ ಡಿಸೈನು, ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಎರಡು ಕಡೆ ಪೈಪ್ ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡಿ. ಈ ಕಡೆನೂ ಎಂಡಲ್ಲಿ ಪೈಪ್ ಫಿನಿಶಿಂಗ್ ಕೊಟ್ಟರೆ ಈ ಕಡೆ ಸ್ಟಾರ್ಟಿಂಗಲ್ಲೂ ಕೂಡ ಪೈಪಿಂಗ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಹೇಳೋಂಗಿಲ್ಲ, ಅಷ್ಟೊಂದು ಮುದ್ದಾಗಿದೆ. ಈ ಚೈನಕ್ಕೆ 10+1 ಅಂತ ಕರೀತಾರೆ. ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ನಾವು 2 ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರು, ಬಿಸಿನೀರು, ಪರ್ಫ್ಯೂಮ್ಗದು ಎದಕ್ಕೂ ಹಾಕೋಂಗಿಲ್ಲ ರೀ. ಹಾಗೆ ಹಾಕ್ಕೊಳ್ಳೋದು ಎಲ್ಲಾದರೂ ಹೋದರೆ ಮತ್ತೆ ತಂದು ಎತ್ತಿಟ್ಬಿಡಿ, ಅಂದರೆ ಎಷ್ಟು ದಿನ ಆದರೂ ಕೂಡ ಬಾಳಿಕೆ ಬರುತ್ತೆ. ಇದ್ರದ್ದ 30 ಇಂಚ್ವರೆಗೂ ಬರುತ್ತೆ. ನಿಮ್ಗೆ ಏನಾದರೂ ತಾಳಿ ಹಾಕ್ಕೊಡಂದ್ರೂ ಕೂಡ ಹಾಕ್ಕೊಡ್ತೀವಿ, ಎಕ್ಸ್ಟ್ರಾ ಬೆಲೆ ಆಗುತ್ತೆ ಅದಕ್ಕೆ. ಇದ್ರ ಬೆಲೆ 999 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು ಪಂಚಲೋಹದ ಕಿವಿಯೋಲೆಗಳು ನೋಡಿ. ತುಂಬ ಪುಟ್ ಪುಟ್ಟದಾಗಿರುವಂಥ ಕಿವಿಯೋಲೆಗಳು, ತುಂಬ ಸಿಂಪಲ್ಲಾಗಿ ಏನಾದರೂ ಇಷ್ಟಪಡೋರಿಗೆ ಇದು ತುಂಬ ಮುದ್ದಾಗಿರುತ್ತೆ. ಹಾಗೆ ಚಿಕ್ಕ ಮಕ್ಕಳಿಗೂ ಕೂಡ ಹಾಕ್ಬೋದು. ಇದರಲ್ಲಿ 4 ಥರ ಕಲರ್ ಇದಾವೆ ನೋಡಿ. ಬ್ಲ್ಯಾಕ್ ಇದೆ, ವೈಟ್ ಇದೆ, ಗ್ರೀನ್ ಇದೆ ಮತ್ತು ಮೆರೂನ್ ಕಲರಲ್ಲಿ ಬಂದಿದೆ. ಇದರಲ್ಲಿ ಚಿಕ್ಕ ಸೈಜಲ್ಲೂ ಕೂಡ ಸಿಗುತ್ತೆ ನೋಡಿ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಬರುತ್ತೆ ಸೇಮ್ ಅದೇ ಥರ ತಿರ್ಪವನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ತುಂಬ ಜನ 1 ಗ್ರಾಮ್ ಗೋಲ್ಡ್ ಅಲರ್ಜಿ ಆಗುತ್ತೆ ಅನ್ನೋರು, ಇದು ಪಂಚಲೋಹದಿದೆ, ಹಾಕ್ಕೊಂಡ್ರೆ ಏನೂ ಆಗೋದಿಲ್ಲ. ಒಬ್ಬೊಬ್ರಿಗೆ ಅದು ಕೂಡ ತುರಿಕೆ ಬರುತ್ತೆ. ನಿಮಗೆ ನಿಮ್ಮಿಷ್ಟ, ಆ ಥರ ನೋಡಿಬಿಟ್ಟು ತೊಗೋಬೋದು. ಇದರಲ್ಲಿ ನೀವು ಯಾವುದೇ ಒಂದು ಜೊತೆ ತೊಗೊಂಡ್ರೂ ಕೂಡ ಇದ್ರ ಬೆಲೆ 99 ರೂಪಾಯಿ ಆಗುತ್ತೆ. ಪ್ಲಸ್ 60 ರೂಪಾಯಿ ಶಿಪ್ಪಿಂಗ್ ಚಾರ್ಜ್ ಇರುತ್ತೆ. ಟೋಟಲಾಗಿ ಒಂದು ಜೊತೆಗೆ 160 ರೂಪಾಯಿ ಆಗುತ್ತೆ. ನೀವು ಅದ್ರ ಜೊತೆ ಇನ್ನೊಂದು ಜೊತೆ ತೊಗೋಬೇಕಂದ್ರೂ ಕೂಡ 99 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ಒಟ್ಟಿನಲ್ಲಿ ಶಿಪ್ಪಿಂಗ್ ಚಾರ್ಜ್ 60 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ನೀವು 10 ಜೊತೆ ತೊಗೊಂಡ್ರೆ 1000 ರೂಪಾಯಿ ಆಗುತ್ತೆ, ಮೇಲೆ 60 ರೂಪಾಯಿ ಶಿಪ್ಪಿಂಗ್ ಚಾರ್ಜ್ ಇರುತ್ತೆ. ನೀವು ಎಷ್ಟು ಬೇಕಾದರೂ ತೊಗೊಂಡ್ಬಿಟ್ಟು ಹಾಕ್ಕೋಬೋದು. ಇಲ್ಲಂತಂದರೆ ನಿಮ್ಮ ಅಕ್ಕಪಕ್ಕ ಇರುತ್ತೆ ನೋಡಿ, ಎಲ್ಲರೂ ಸೇರಿ ತೊಗೊಂಡಾಗ ನಿಮಗೆ ಶಿಪ್ಪಿಂಗ್ ಚಾರ್ಜು ಬೀಳೋದಿಲ್ಲ. ನೆಕ್ಸ್ಟ್ ಡಿಸೈನು 1 ಗ್ರಾಮ್ ಗೋಲ್ಡ್ ಪಾಲಿಶ್ ಕಿವಿ ಓಲೆಗಳು ನೋಡಿ, ತುಂಬ ಚೆನ್ನಾಗಿದೆ ಡಿಸೈನು. ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ, ಇದು ಮತ್ತೆ ರೀಸ್ಟಾಕ್ ಆಗಿದೆ. ಇಷ್ಟ ಆದರೆ ಬೇಗನೆ ತಗೊಳ್ಳಿ. ಇವತ್ತು ಕೂಡ 5 ಕಲರಲ್ಲಿ ತೋರಿಸ್ತಾ ಇದ್ದೀನಿ. ಗ್ರೀನ್ ಇದೆ, ಮೆರೂನ್ ಇದೆ, ಪರ್ಪಲ್ ಇದೆ ಮತ್ತು ವೈಟ್ ಆ್ಯಂಡ್ ಬ್ಲ್ಯಾಕ್ ಕಲರಲ್ಲಿ ಬಂದಿದೆ. ಇದಕ್ಕೆ ಹಿಂದೆ ಪ್ಲೇಟ್ ಕೂಡ ಬಂದಿದ್ದಾವೆ ನೋಡ್ಬೋದು. ಈ ಪ್ಲೇಟ್ ಬಂದಿದ್ದಾವಲ್ಲ, ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ತುಂಬ ಸ್ಟಾಕ್ ಇದೆ, ನೀವು ನಿಧಾನವಾಗಿ ಕೂಡ ತೊಗೋಬೋದು. ಆದರೆ ತುಂಬ ಜನ ಇಷ್ಟಪಟ್ಟರೆ ಬೇಗ ಖಾಲಿ ಆಗುತ್ತೆ. ನೋಡಿದ ತಕ್ಷಣ ಆರ್ಡ್ರ್ ಮಾಡಿ. ನೋಡ್ಬೋದು ಎಷ್ಟೊಂದು ಕಲರ್ ಇದ್ದಾವೆ ಅಂತ ಹೇಳ್ಬಿಟ್ಟು. ಹಿಂದೆ ಪ್ಲೇಟ್ ಇದೆ ನೋಡಿ, ಅದನ್ನು ನೀವು ತೆಗಿಬೋದು. ಈ ಥರ ತೆಗೆದ್ಬಿಟ್ಟು ಗ್ರ್ಯಾಂಡಾಗಿ ಹಾಕ್ಕೋಬೇಕಂದಾಗ ಹಿಂದೆ ಪ್ಲೇಟ್ ಯೂಸ್ ಮಾಡಿ, ಸಿಂಗಲ್ ಹಾಕ್ಕೋಬೇಕಂದಾಗ ಮುಂದೆ ಇರುವಂಥ ಬೆಂಡೋಲಿ ಮಾತ್ರ ಹಾಕ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಯಾವುದೇ ಒಂದು ಜೊತೆ ತೊಗೊಂಡ್ರೂ ಕೂಡ ಇದ್ರ ಬೆಲೆ 350 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಇವು 5 ಕಲರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ದಯವಿಟ್ಟು ಕ್ಯಾಶ್ ಆನ್ ಡೆಲಿವರಿ ಕೇಳೋಕ್ಕೆ ಹೋಗಬೇಡ್ರಿ, ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಆನ್ಲೈನ್ ಪೇಮೆಂಟ್ ಮಾಡಿದ ಮೇಲೆ ನಿಮಗೆ ಯಾವುದೇ ಮೋಸ ಇರೋದಿಲ್ಲ. ಆನ್ಲೈನ್ ಪೇಮೆಂಟ್ ಮಾಡಿದ ಮೇಲೆ 6 ದಿನಕ್ಕೆ ನಿಮ್ಮ ಆಭರಣಗಳು ತಲುಪುತ್ತವೆ. ನೆಕ್ಸ್ಟು ಡಿಸೈನು 1 ಗ್ರಾಮ್ ಗೋಲ್ಡ್ ವಂಕಿ ಉಂಗುರಗಳು ನೋಡಿ, ಎಷ್ಟೊಂದು ಥರದ ಡಿಸೈನ್ಗಳಿದಾವೆ ನೋಡ್ಬೋದು. ಏನಿಲ್ಲ ಅಂದರೂ ಒಂದು 15-20 ಥರದ ಡಿಸೈನ್ಗಳನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ ನೋಡಿ. ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ. ಇದು ಕೂಡ ಮತ್ತೆ ರೀಸ್ಟಾಕ್ ಆಗಿದೆ ನೋಡಿ. ಲಕ್ಷ್ಮಿ ಡಿಸೈನ್ ಇದೆ, ಬರೀ ವೈಟ್ ಕಲರ್ ಸ್ಟೋನ್ ಇದೆ, ಮತ್ತು ಒಂದೊಂದು ಥರ ಡಿಸೈನ್ ಇದಾವೆ ನೋಡ್ಬೋದು. ಎಲ್ಲ ಥರ ಡಿಸೈನ್ಗಳನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವಷ್ಟರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ, ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಇದರಲ್ಲಿ ಯಾವುದೇ ಒಂದು ತೊಗೊಂಡ್ರೂ ಕೂಡ 250 ರೂಪಾಯಿ ಆಗುತ್ತೆ ಒಂದು ಪೀಸ್ಗೆ. ಹಾಗೆ ಇದಕ್ಕೆ ನಾವು ವ್ಯಾರಂಟಿ 1 ವರ್ಷ ಕೊಡ್ತೀವಿ. ನೀವು ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಎದಕ್ಕೂ ಹಾಕೋಂಗಿಲ್ಲ ರೀ. ಎಲ್ಲಾದರೂ ಆಚೆ ಹೋಗಬೇಕಾದ್ರೆ ಮಾತ್ರ ಹಾಕ್ಕೋಬೇಕು, ಮತ್ತು ತಂದು ಬಿಚ್ಚಿಟ್ಬಿಡಬೇಕು. ಅಂದರೆ ಎಷ್ಟು ದಿನ ಆದರೂ ಕೂಡ ಬಾಳಿಕೆ ಬರುತ್ತೆ. Next design 2 gram gold necklace ನೋಡಿ, ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಪದಕ ನೋಡಿದರೆ ಕಳೆದೋಗ್ಬಿಡ್ತೀರಾ. ಪದಕದಲ್ಲಿ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ. ಹಾಗೆ ಮೇಲೆ ಆರ್ಚ್ ಥರ ನೋಡ್ಬೋದು. ಪಿಂಕ್ ಕಲರ್ ಸ್ಟೋನು ಮತ್ತು ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಅದರ ಸುತ್ತಲೂ ವೈಟ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ಹಾಗೆ ಕೆಳಗಡೆ ಕಮಲಕ್ಕೆ ನೋಡ್ಬೋದು, ವೈಟ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಒಂದು 5 ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ. ಸೈಡಲ್ಲಿರುವಂಥ ಪಟ್ಟಿ ಚೈನ್ ಅಂತೂ ತುಂಬ ಗಟ್ಟಿಯಾಗಿದೆ, ತೊಗೊಂಡವ್ರಿಗೆ ಗೊತ್ತೇ ಇರುತ್ತೆ, ತುಂಬ ಯೂನಿಕ್ ಆಗಿದೆ ನೋಡ್ಬೋದು. ನನಗಂತೂ ಇದು ತುಂಬ ಇಷ್ಟ ಆಯಿತು. ಹಾಗೆ ಅದಕ್ಕೆ ಮುದ್ದಾಗಿರುವಂಥ ಕಿವಿ ಓಲೆಗಳು ಕೂಡ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಕಿವಿ ಓಲೆಗಳು.
ತುಂಬ ಸಿಂಪಲ್ ಆಗಿದೆ ರೀ, ನೋಡಿದ್ರೇ ತಗೋಬೇಕನ್ಸುತ್ತೆ. ನನಗೆ ನೆಕ್ಲೆಸ್ಗಿಂತ ತುಂಬ ಇಷ್ಟ ಆಗಿದ್ದಂದರೆ ಈ ಕಿವಿ ಓಲೆಗಳು ನೋಡಿ ಎಷ್ಟು ಮುದ್ದಾಗಿದೆ ಅಂತ ಹೇಳಿಬಿಟ್ಟು. ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇನ್ನು ಚೈನ್ ಬಗ್ಗೆ ಹೇಳಬೇಕಂತಂದರೆ ಇದಕ್ಕೆ ಮಧ್ಯದಲ್ಲಿ ಪದಕಕ್ಕೆ ಎರಡು ವಂಕಿಯನ್ನು ಕೊಟ್ಟಿರ್ತೀವಿ ನೋಡಿ, ಇಲ್ಲಿ ತೋರಿಸ್ತೀನಿ, ನೋಡ್ಬೋದು. ಆ ಕಡೆ ಈ ಕಡೆ ವಂಕಿಯನ್ನು ಕೊಟ್ಟಿದ್ದೀವಿ. ನೀವು ತೆಗೆದು ಬೇರೆ ಪದಕವನ್ನು ಕೂಡ ಹಾಕ್ಕೋಬೋದು. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ. ಇದ್ರ ಬೆಲೆ 350 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. Next design 3 gram gold polish ಮುತ್ತಿನ ಹಾರ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಮುತ್ತಿನ ಹಾರ. ನಾನು ನಿಧಾನವಾಗಿ ನಿಮಗೆ ತೋರಿಸ್ತೀನಿ ನೋಡಿ ಈ ಮುತ್ತಿನ ಹಾರ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಲಾಸ್ಟಲ್ಲಿ ಫಿನಿಶಿಂಗ್ ಏನು ಕೊಟ್ಟಿದ್ದಾರೆ ನೋಡಿ, ಅಲ್ಲಿ ಎರಡು ಎಳೆ ಚೈನನ್ನು ಕೊಟ್ಟಿದ್ದಾರೆ. ಆನಂತರ ಎರಡು ಮುತ್ತು ಕೊಟ್ಟು ಅದಕ್ಕೆ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ಆನಂತರ ಲೋಟಸ್ ಡಿಸೈನಲ್ಲಿ ಒಂದು ಗೋಲ್ಡ್ ಗುಂಡು ಕೊಟ್ಟಿದ್ದಾರೆ. ನಂತರ ಒಂದು ಮುತ್ತು ಕೊಟ್ಟು ಮತ್ತು ಲೋಟಸ್ ಡಿಸೈನ್ ಇರುವಂಥ ಗುಂಡು ಇದೇ ಥರ ಕೊಡ್ತಾ ಹೋಗಿದ್ದಾರೆ. ಆನಂತರ ಕೆಳಗಡೆ ಏನು ಪದಕ ಬರುತ್ತೆ ನೋಡಿ, ಅಲ್ಲಿ ಮಾತ್ರ ಒಂದು ಐದು ಗುಂಡುಗಳನ್ನು, ಸಾರಿ, ಐದು ಮುತ್ತುಗಳನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇಲ್ಲಿ ನಿಮಗೆ ನಾನು ನಿಮ್ಗೆ ಲೆಂತ್ ತೋರಿಸ್ತೀನಿ ಯಾವ ರೀತಿ ಹಾಕ್ಕೋಬೋದು ಅಂತ ಹೇಳ್ಬಿಟ್ಟು. ನಿಮಗೆ ಲೆಂತ್ ಜಾಸ್ತಿ ಬೇಕಂತಂದರೆ ಹಿಂದೆ ನೀವು ಎಕ್ಸ್ಟ್ರಾ ದಾರ ಕೂಡ ಹಾಕ್ಕೋಬೋದು. ಇಲ್ಲಿ ಹಾಕಿಬಿಟ್ಟು ತೋರಿಸ್ತೀನಿ ನೋಡಿ ನಾನು ನಿಮಗೆ. ಇದಕ್ಕೆ ದಾರ ಹಾಕಿದ್ದೀವಿ, ಹಿಂದೆ ದಾರ ಹಾಕಿದ್ದೀವಿ. ನಿಮಗೆ ದಾರ ಬೇಡ ಅಂದರೆ ಸ್ವಲ್ಪ ಮೇಲಕ್ಕೆ ಬರ್ಬೋದು. ಇದ್ರ ಬೆಲೆ 550 ರೂಪಾಯಿ ಆಗುತ್ತೆ. 5 ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಡಿಸೈನು 1 ಗ್ರಾಮ್ ಗೋಲ್ಡ್ ಪಾಲಿಶ್ ಮುತ್ತಿನ ಹಾರ ನೋಡಿ, ತುಂಬ ಚೆನ್ನಾಗಿದೆ. ಪದಕದಲ್ಲಿ ತುಂಬ ಸ್ಟೋನನ್ನು ಬಳಸಿದ್ದಾರೆ. ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟರೆ ಸುತ್ತಲೂ ವೈಟ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ಕೆಳಗಡೆ ಒಂದು ಮುದ್ದಾಗಿರುವಂಥ ಪರ್ಲ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಅಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಏಡಿ ಸ್ಟೋನ್ಗಳೇ ಆಗಿರುತ್ತೆ. ತುಂಬ ಹೈ ಕ್ವಾಲಿಟಿ ಆಗಿರುತ್ತೆ ನೋಡಿ. ಇನ್ನು ಮೇಲೆ ನೋಡೋದಾತಂದರೆ ಒಂದು ಮೂರು ಮುತ್ತುಗಳನ್ನು ಕೊಟ್ಟು ಆನಂತರ ಒಂದು ದಪ್ಪದಾಗಿರುವಂಥ ಕ್ರಿಸ್ಟಲ್ ಬೀಡ್ಸನ್ನು ಕೊಟ್ಟಿದ್ದಾರೆ. ನಾನು ನಿಮಗೆ ನಿಧಾನವಾಗಿ ತೋರಿಸ್ತಾ ಹೋಗ್ತೀನಿ. ಸ್ಟಾರ್ಟಿಂಗಲ್ಲಿ ಏನು ಮಾತ್ರ ಮೂರು ಮುತ್ತುಗಳಾದಮೇಲೆ ಒಂದು ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ ನೋಡಿ, ಅದು ಮಾತ್ರ ಕೊಟ್ಟಿರ್ತಾರೆ ಲಾಸ್ಟಲ್ಲಿ. ಇನ್ನು ಫುಲ್ಲು ಬರೀ ಮುತ್ತು ಮತ್ತು ಒಂದು ಗೋಲ್ಡ್ ಗುಂಡು ಇದೇ ಥರ ಹಾಕ್ತಾ ಹೋಗಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿರ್ತಾರೆ ನೋಡಿ. ಅವಾಗೆಲ್ಲರೂ ರಾಜರು ಹಾಕ್ಕೋತಾ ಇದ್ರು, ಇವಾಗ ಯಾರು ಬೇಕಾದರೂ ಈ ಮುತ್ತಿನ ಹಾರ ಹಾಕ್ಕೋಬೋದು. ತುಂಬ ಚೆನ್ನಾಗಿರತ್ತೆ. ಈ ಮುತ್ತಿನ ಹಾರಕ್ಕೆ ಮುದ್ದಾಗಿರುವಂಥ ಕಿವಿ ಓಲೆಗಳು ಕೂಡ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನೋಡಿ ಏನು ಮಸ್ತಾಗಿದೆ ಅಲ್ವಾ. ನನಗಂತೂ ಇದು ತುಂಬ ಇಷ್ಟ ಆಯಿತು. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದ್ರ ಬೆಲೆ 999 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ನೆಕ್ಸ್ಟು ಡಿಸೈನು 2 ಗ್ರಾಮ್ ಗೋಲ್ಡ್ ಕಿವಿಯೋಲೆಗಳು ನೋಡಿ, ತುಂಬ ಚೆನ್ನಾಗಿದೆ ಇದು. ಇದು ವಂಕಿ ಥರ ಬಂದಿದೆ. ಆ ವಂಕಿ ಮಧ್ಯದಲ್ಲಿ ಒಂದು ಎಲಿಫೆಂಟ್ ಡಿಸೈನ್ ಕೊಟ್ಟು ಅದ್ರ ಬಾಲಕ್ಕೆ ನೋಡ್ಬೋದು ಒಂದು ಮೂರು ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ.
ಪಿಂಕ್ ಇದೆ, ವೈಟ್ ಇದೆ ಮತ್ತು ಗ್ರೀನ್ ಕಲರ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇದನ್ನು ನೀವು ಬೆಂಡ್ ಮಾಡಿಬಿಟ್ಟು ಹಾಕ್ಕೋಬೋದು. ಯಾವ ರೀತಿ ಹಾಕ್ಕೋಬೋದು ಅಂತ ಹೇಳ್ಬಿಟ್ಟು ಇಲ್ಲಿ ನಿಮಗೆ ಹಾಕಿಬಿಟ್ಟೆ ತೋರಿಸ್ತೀನಿ ನೋಡಿ. ಈ ಥರ ಕಾಣಿಸುತ್ತೆ ಹಾಕ್ಕೊಂಡಾಗ, ತುಂಬ ಚೆನ್ನಾಗಿದೆ ನೋಡ್ಬೋದು. ಇವಾಗಂತೂ ಎಲ್ಲರೂ ಕೂಡ ಈ ಥರ ಕಿವಿಯೋಲೆಗಳನ್ನು ಇಷ್ಟಪಡ್ತಾ ಇದ್ದಾರೆ. ನಾನು ಇದು ಎರಡನೇ ಡಿಸೈನ್ ತೋರಿಸ್ತಾ ಇರೋದು ನೋಡಿ. ಇದ್ರ ಬೆಲೆ 399 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು 1 ಗ್ರಾಮ್ ಗೋಲ್ಡ್ ಕಿವಿಯೋಲೆಗಳು ನೋಡಿ. ಈ ಕಿವಿಯೋಲೆಗೆ ಸ್ಟೋನ್ ಬಾಸಿದ್ದಾರೆ ನೋಡಿ, ಅವೆಲ್ಲವೂ ಕೂಡ ಏಡಿ ಸ್ಟೋನ್ಗಳೇ ಆಗಿರುತ್ತೆ. ತುಂಬ ಜನ ಸ್ಟೋನ್ ಕಿವಿಯೋಲೆಗಳನ್ನು ಕೇಳ್ತಾ ಇರ್ತೀರ ನೋಡಿ, ಅವ್ರಿಗೆ ಇದು ತುಂಬ ಚೆನ್ನಾಗಿರುತ್ತೆ ನೋಡ್ಬೋದು. ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ, ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇದಕ್ಕೂ ಕೂಡ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಬರುತ್ತೆ ಅದೇ ರೀತಿ ಸೇಮ್ ತಿರ್ಪವನ್ನು ಕೂಡ ಕೊಟ್ಟಿರ್ತೀವಿ. ಹಾಗಾಗಿ ಇದು ಚಿನ್ನದ ಥರ ಕಾಣಿಸುತ್ತೆ. ಇದರಲ್ಲಿ ಯಾವುದೇ ಒಂದು ಜೊತೆ ತೊಗೊಂಡ್ರು ಕೂಡ ಇದ್ರ ಬೆಲೆ 250 ರೂಪಾಯಿ ಆಗುತ್ತೆ. ಹಾಗೆ ಒಂದು ವರ್ಷ ವ್ಯಾರಂಟಿ ಇರುತ್ತೆ.